ಮೃತ ನೇಕಾರ ಕುಟುಂಬಕ್ಕೆ ಸಾಂತ್ವನ ಹೇಳಿದ ವಿಧಾನ ಪರಿಷತ್ ಸದಸ್ಯರು. ಕೈಗಡ್ನ ಹಾಗೂ ಮಹಿಳಾ ಸಂಘ ಸಾಲಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡ ನೇಕಾರ. ಮೃತ ನೇಕಾರನಿಗೆ ಹೆಂಡತಿ ಹಾಗೂ ಇಬ್ಬರು ಹೆಣ್ಣು ಮಕ್ಕಳು ಹಾಗೂ ಓರ್ವ ಪುತ್ರನಿದ್ದು, ಇವರ ಕುಟುಂಬಕ್ಕೆ ಭರಿಸಲಾಗದ ದುಃಖ ಆಗಿದೆ. ಉಮಾಶ್ರೀ ಅವರು ಸಂಗಮೇಶ ಮುರಗೋಡ ಅವರ ಮನೆಗೆ ತೆರಳಿ ಸಾಂತ್ವನ ಹೇಳಿದರು.
ಮತ್ತೆ ಇದ್ದ ಮಕ್ಕಳನ್ನ ಎಲ್ಲ ನೇಕಾರಿಕೆ ಬಿಡಿಸಿ ಬಿಡಾಕ್ತಾರೆ, ಮತ್ತು ಅವರು ಶಾಲಿ ಕಲಿಸೋದು ಬೇರೆ ಉದ್ಯೋಗ.
ಉದ್ಯೋಗ ಇರ್ಲಾರ್ದಕ್ಕೆ ಒಂದು ತಿಂಗ್ಳುಗಟ್ಲೆ ಉದ್ಯೋಗ ಬಂದಾಗನ ರೀ ನಕ್ಷಿ ಚೇಂಜ್ ಮಾಡುದ್ರಿ. ಹಿಂಗಾಗಿ ನಮ್ಮ ಮನೀನು ಇಲ್ರಿ ಇರಾಕ, ಮತ್ತು ಬಾಡ್ಗೆ ರೀ, ಮಾಗ ಬಾಡ್ಗೆ ರೀ, ಹುಡುಗರು ಸಾಲಿ, ಹಿಂಗಾಗಿ ಎಲ್ಲ ಕಡೆ ಭಾಳ ಸಾಲ ಆಗೈತಿ.
ಸಾಲ ಎಲ್ಲಿ ತೆಗ್ದಿರಿ?
ಈ ಬ್ಯಾಂಕ್ನಾಗ ಐತ್ರಿ ಸಾಲ ರೀ. ಮತ್ತು ಕೈಗಡ ಅವ್ರ ಇವ್ರ ಕಡೆ ಭಾಳ ಇಸ್ಕೊಂಡಾರ ಎಲ್ಲ ಕಡೆ ರೀ. ಮನೆ ನಡ್ಸ್ಲಾರ್ದ ಹಿಂಗಾಗಿ ರಾತ್ರಿ ಭಾಳ ಗೋಳ ಆತ್ರಿ. ಉದ್ಯೋಗ ಸಂಬಂಧ ರೀ.
ಅವು.
ಸಂಗಮೇಶ ಮುರುಗೋಡ್ ಅಂತಕ್ಕಂತಹ ಒಬ್ಬ ನೇಕಾರ ಸಾಲದ ಬಾಧೆಗೆ ಅಂಜಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಪ್ರಕರಣ ಇಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಬಂದಿದೆ.
ಒಂದು ತಿಂಗಳಾನ್ಗಟ್ಲೆ ಟೈಮ್ ಹೋಗ್ತದೆ ರೀ. ಅದು ಈಗ ಒಂದು ಬೀಮ್ ಅಥವಾ ಎರಡು ಬೀಮ್ ಖಾಲಿ ಆಗಿರಂಗಿಲ್ಲ ರೀ, ಮತ್ತೆ ನಕ್ಷೆ ಚೇಂಜ್ ಮಾಡ್ತಾರೆ.
ಮಾರ್ಕೆಟ್ ಡಿಮ್ಯಾಂಡ್ ಮೇಲೆ.
ಹಾಂ, ಡಿಮ್ಯಾಂಡ್ ಮೇಲೆ. ಆ ಡಿಮ್ಯಾಂಡ್ ಮತ್ತು ಎರಡೆರಡು ತಿಂಗಳೊಳಗೆ ಒಂದೊಂದು, ಮೂರು ಮೂರು ತಿಂಗಳಿಗೆ ಒಂದೊಂದು ಬೀಮ್ ಚೇಂಜ್ ಮಾಡ್ತಾರೆ, ನಕ್ಷೆ ಚೇಂಜ್ ಮಾಡ್ರಂತ ಕೂಲಿಕಾರರು ಭಾಳ.
ಮೇಡಮ್, ಮತ್ತೆ
ಹ್ಞೂ.